ಸ್ವಚ್ಛ ಭಾರತ್ ಶೌಚಾಲಯಕ್ಕಾಗಿ ಪ್ರತಿಭಟನೆ ನಡೆಸುತ್ತಿರುವ ಗ್ರಾಮಸ್ಥರು. ರಾಯಬಾಗ ತಾಲೂಕಿನ ಹಿಡಕಲ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದಲಿತ ಕಾಲೋನಿಯ ಜನರು ಶೌಚಾಲಯಕ್ಕಾಗಿ ಗ್ರಾಮ ಪಂಚಾಯಿತಿ ಮುಂದೆ ಪ್ರತಿಭಟಿಸಿದ ಘಟನೆ ನಡೆದಿದೆ. ಸುಮಾರು ಎರಡು ಸಾವಿರ ಜನಸಂಖ್ಯೆ ಇರುವ ದಲಿತ ಕಾಲೋನಿಯ ಜನರು ಮೂಲಭೂತ ಸೌಕರ್ಯದಿಂದ ವಂಚಿತರಾಗಿದ್ದಾರೆ. ಎರಡು ಸಾವಿರ ಜನಸಂಖ್ಯೆ ಇರುವ ದಲಿತ ಕಾಲೋನಿಗೆ ಮನೆ ಮನೆಗೂ ಶೌಚಾಲಯ ನಿರ್ಮಾಣ ಮಾಡಬೇಕು ಎಂದು ವಿನಯ್ ಬಿದರ್ಮಳ್ಳಿ ಆಗ್ರಹ ಮಾಡಿದ್ದಾರೆ. ಪ್ರತಿ ಮನೆಗೂ ಶೌಚಾಲಯ ಇಲ್ಲದ ಕಾರಣ ಗ್ರಾಮ ಪಂಚಾಯಿತಿಗೆ ಅಷ್ಟೇ ಅಲ್ಲ, ನಮ್ಮ ದೇಶಕ್ಕೆ ಮಾರಕ ಎನ್ನುತ್ತಿರುವ ಈ ವ್ಯವಸ್ಥೆ ಅಧಿಕಾರಿಗಳಿಗೆ ಎಚ್ಚರಿಕೆ ಸಂದೇಶವಾಗಿದೆ. ಶೀಘ್ರದಲ್ಲೇ ದಲಿತ ಕಾಲೋನಿ ಎರಡು ಸಾವಿರ ಜನಸಂಖ್ಯೆ ಇರುವ ಜನರಿಗೆ ಸೂಕ್ತ ಮೂಲಭೂತ ಶೌಚಾಲಯ ನಿರ್ಮಾಣ ಮಾಡಬೇಕು ಎಂದು ವಿನಯ್ ಆಗ್ರಹ ಮಾಡಿದ್ದಾರೆ. ಇಲ್ಲವಾದರೆ ತಾಲೂಕು ಕಚೇರಿ ಹಾಗೂ ಇನ್ನಿತರ ಕಚೇರಿಗಳನ್ನು ಪ್ರತಿಭಟಿಸುವ ಮೂಲಕ ಎಚ್ಚರಿಕೆ ನೀಡಲಾಗುವುದು ಎಂದು ಹೇಳಿದ್ದಾರೆ.
ಈ ಪಾಪ್ಯುಲೇಷನ್ ಇನ್ನೂ ಎಷ್ಟು?
ಎರಡು ಸಾವಿರ ಪಾಪ್ಯುಲೇಷನ್ ಇದೆ ನಮ್ದು.
ಎರಡು ಸಾವಿರ ಪಾಪ್ಯುಲೇಷನ್ ಐತೆ ಸರ್. ಈಗಾಗಲೇ ವೈಯಕ್ತಿಕ ಶೌಚಾಲಯ ಯಾರ ಜಾಗದವರಿಗೆ ಕಟ್ಕೊಂತ ಹೇಳೈತ್ರಿ ವೈಯಕ್ತಿಕದವ್ರು ಅವ್ರಿಗೆ ಹೇಳೈತ್ರಿ ಎಲ್ಲರೂ.
ಈ ಮತ್ತೆ ಯಾರೋ ವೈಯಕ್ತಿಕ ಕಟ್ಕೋತಾರೆ ನೋಡ್ರಿ, ನಾವು ಜವಾಬ್ದಾರಿ ಅಲ್ಲಿ ಹೇಳ್ತೀವಿ ಆಧಾರ್ ಕಾರ್ಡ್.
ಅಲ್ಲ, ಹೆಂಗ್ ಮಾಡಲ್ಲ ನೀವು?
ಅಲ್ಲಲ್ರಿ, ಅದಾಯ್ತು ನೀವು ಹೇಳಿದಿನ ಮತ್ತೆ ಒಂದು ಇಟ್ಟು ಎಷ್ಟು ಕಡಿಮೆ ಆಗ್ತಾವ ಅದ್ರಾಗ ವೈಯಕ್ತಿಕ ಕುಂದ್ಕೊಂಡ್ರಿ ಅದು ನಾವು ಅಲ್ಲಿ ವೆಂಡ್ರಿಗೆ ಹೇಳ್ತೀವಿ ರೀ.
ಹಾಂ,
ಅದು ಅಮೌಂಟ್ ಬರ್ನೂರ ಆದ್ಮ್ಯಾಗ ಅವ್ರು ತಗೋತಾರೆ.
ನೀವು ಒಂದು ಲಿಸ್ಟ್ ಮಾಡಿ ಕೊಡ್ಲ ವೈಯಕ್ತಿಕ ಯಾವ್ದಾವ ಅಂಥವ್ರಿಗೆ ಹೇಳೋಣ.
ನೀವು ಅಂದ್ರೆ ಅದ್ರ ಕಡಿಮೆ ಆಗ್ತಾವತ್ರಿ ಈಗ.
ಅಲ್ಲಿ ವೈಯಕ್ತಿಕವಾಗಿ ಕೆಲವೊಂದು ಜನ ಭಾಳ ಅಂದ್ರೆ ಒಂದು ಒಂದು ಹತ್ತು ಹದಿನೈದು ಜನ ಅಷ್ಟೇ ಸಿಗ್ಬೋದು ರೀ ವೈಯಕ್ತಿಕ ಕಟ್ಕೊಳ್ಳೋರು. ಉಳ್ಕಿದ ಜಾಗನೇ ಇಲ್ಲ,
ಅಲ್ಲಲ್ಲ, ರೆಡಿಮೇಡ್ ಭಾಳ ಆಗ್ತಾಯಿಲ್ಲ ಅದಕ್ಕೆ ಅವ್ರು ಇದು ಅಮೌಂಟ್ ಹೆಚ್ಚಾಗೈತೆ ರೀ ಎಸ್ ಸಿ ಎಸ್ ಟಿಗೆ.
ಜಾಗನೇ ಇಲ್ರಿ ಅಲ್ಲಿ. ಆಯ್ತ್ರ ನೀವು ಮಾಡವ್ರ ಇದ್ರಂದ್ರ ಪ್ರತಿಯೊಂದು ಮನೆ ನಾ ಏನು ಹೇಳ್ತೀನಿ ರೀ, ಪ್ರತಿಯೊಂದು ತಗೋರಿ, ಪ್ರತಿಯೊಂದು ಎಲ್ಲರದು ಮಾಹಿತಿ ತಗೋರಿ.
ಇಲ್ರಿ, ಇದನ್ನು ಅದನ್ನ ಮಾಡೋಣ್ರಿ, ಸಾರ್ವಜನಿಕರು ಹೆಚ್ಚು ತೊಗೊಂಡ್ರಿ ಆಧಾರ್ ಕಾರ್ಡ್. ಹಾಂ,
ಶೌಚಾಲಯ ಇದನ್ನ ಐತ್ರ ನೀವು ನೋಡ್ರಲ್ಲಿ ಹಳ್ಳ ಐತಿ. ಇದು ಈ ರೋಡ್ದಿಂದ ನೀವು ಅಲ್ಲಿ ನಾವು ರಸ್ತೆ ಮಾಡೋದನ್ನ ಹೇಳಿ ಆಗ ಇದಕ್ಕಿಂತ ಮುಂಚೆ ಲೆಟ್ರ್ ಕೊಟ್ಟಿದ್ದೀವಿ. ಅದ್ರ ಬಾಜುಕ ನೀವು ಮಾಡಿದ್ರೆ ಅಖಂಡ ಮುನ್ನೂರು ಮುನ್ನೂರು ಶೌಚಾಲಯ ಕೊಂಡಿರ್ತಾವಲ್ಲಿ ಅಖಂಡ. ಪ್ರತಿಯೊಬ್ಬರಿಗೂ ಒಂದು ಕೀ ಇದನ್ನ ಕೀಲಿ ಕೊಡ್ಬೋದು ನೀವು. ಮುನ್ನೂರು ಮನೆ ಅದಾವ ಅಂದ್ರೆ ಮುನ್ನೂರು ಶೌಚಾಲಯ ಕೊಂಡಿರ್ತಾವಲ್ಲಿ.
ಇಲ್ಲಿ ಮನೆ ಮುಂದೆ ಜಾಗ ಆಗಂಗಿಲ್ಲ ಮನ್ಯಾಗ.
ಅಲ್ಲಿ ಜಾಗನೇ ಇಲ್ರಿ ಅವ್ರಿಗೆ, ಇರಾಕ ಜಾಗ ಇಲ್ಲ ಇನ್ನು ಶೌಚಾಲಯಕ್ಕೆ ಎಲ್ಲಿ.
ಸರ್, ಅಲ್ಲಿ ಸ್ಥಳ ಪರಿಶೀಲನೆ ಮಾಡ್ಬಿಡ್ರಿ ಸರ್, ನಿಮ್ಗೆ ಗೊತ್ತಾಯ್ತು ರೀ. ಈಗ ಎಸ್ಟಿಮೇಟ್ ಮಾಡ್ಬೇಕು.
ಸರ್ ಅದಾರ, ಮಾತಾಡೋದು.
ಈ ಹಿಡಕಲ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಶೌಚಾಲಯ ಮತ್ತು ವಸತಿ ಯೋಜನೆಗೆ ಸಂಬಂಧಪಟ್ಟಂಗೆ ವಿನಯ್ ಅವ್ರ ನೇತೃತ್ವದಾಗ ಇವತ್ತು ಒಂದು ಮನವಿ ಕೊಟ್ಟಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ಈಗ ನಾವು ಈಗಾಗಲೇ ಗ್ರಾಮ ಪಂಚಾಯತ್ ವತಿಯಿಂದ ಏಳುವರೆ ಲಕ್ಷ ರೂಪಾಯಿ ಗ್ರಾಮ ಪಂಚಾಯತ್ ಹದಿನೈದನೇ ಹಣಕಾಸು ಯೋಜನೆದಾಗ ಸಮುದಾಯ ಶೌಚಾಲಯ ಇಟ್ಕೊಂಡಿದ್ವಿ. ಅದಂತರ ಟಿ ಪಿ ಗ್ರ್ಯಾಂಟ್ ಒಳಗೆ ನಾಲ್ಕೂವರೆ ಲಕ್ಷ ರೂಪಾಯಿ ಎಸ್ ಸಿ ಎಸ್ ಟಿ ಫಂಡ್ನ್ಯಾಗ ಅಲ್ಲಿ ಮತ್ತು ನಾಲ್ಕೂವರೆ ಲಕ್ಷ ತನಕ ಸಮುದಾಯ ಶೌಚಾಲಯ ಇಟ್ಕೊಂಡು, ಇದನ್ನು ಹೊರತುಪಡಿಸಿ ಮತ್ತು S C P T S ಒಳಗೆ ಬೇರೆ ಇಲಾಖೆಯಿಂದ ಮತ್ತು ಎಷ್ಟೆಷ್ಟು ಅನುದಾನ ಇದನ್ನೈತಿ ಅವ್ರ ಸಮ್ಮುಖದಾಗ ನಾವು ಎಲ್ಲ ಒಂದು ಮೀಟಿಂಗ್ ಮಾಡಿ ಆ ಬೇರೆ ಬೇರೆ ಇಲಾಖೆದಾಗ ಏನೇನು ಸಾಧ್ಯತೆ ಅಲ್ಲಿ ಹೆಚ್ಚಿನ ಗ್ರ್ಯಾಂಟ್ ಇಟ್ಕೊಂಡು ಇದೇನು ಒಂದು ಮೂರು ತಿಂಗಳೊಳಗೆ ಇದು ಶೌಚಾಲಯದ ಏನೇ ಸಮಸ್ಯೆ ಐತಿ, ಇದನ್ನು ಬಗೆಹರ್ಸಕ್ಕೆ ಇದನ್ನ ಹಂಡ್ರೆಡ್ ಪರ್ಸೆಂಟ್ ಇದು ಮಾಡ್ತೀವಿ. ಈಗ ಅನ್ಕ ಹದಿನೈದು ದಿವ್ಸನಾಗ ಸ್ಟಾರ್ಟ್ ಆಗ್ತವೆ ಎರಡು ಎರಡು ಫಂಡ್ನಾಗ. ನಂತರ ವಸತಿ ಯೋಜನೆದಾಗ ಸ್ವಲ್ಪ ನಮ್ಮ ಮನೆ ಆಗಿಲ್ಲ ಎರಡು ವರ್ಷ ಆತಂತೇಳಿ ಅದನ್ನೊಂದು ಮನವಿ ಕೊಟ್ಟರು. ವಸತಿ ಯೋಜನೆ ಸಂಬಂಧಪಟ್ಟಂಗೆ ಈಗ ಅಂಬೇಡ್ಕರ್ ವಸತಿ ಯೋಜನೆದಾಗ ಮತ್ತೆ ಯಾವ ಜಿ ಪಿದಾಗ ಎಸ್ ಸಿ ಸಮುದಾಯ ಕಡಿಮೆ ಐತಿ, ಅಲ್ಲಿ ಮನೆ ಉಳ್ದಿದ್ವು ಅಂದ್ರೆ ಅವನ್ನ ಈಚೆ ಕಡೆ ಶಿಫ್ಟ್ ಮಾಡ್ಕೊಳಕ್ಕೆ ನಾವು ಒಂದು ಕ್ರಮ ತಗೋತೀವಿ.
ಎಸ್.
ಯಾಕೆ ಬಂದಾರ ಹೆಣ್ಣು ಬಂದಾರ.